ನಾನು ಆ್ಯಕ್ಟ್ ಮಾಡಿರೋದು ಕೂಡ. ನೀವು ನೋಡಿದ್ರೆ ಅನ್ಸುತ್ತೆ. ನೀವು ನೋಡಿದ್ರೆ?
ನೋಡಿ.
ಚೆನ್ನಾಗಿದೆ ಸರ್. ಚೆನ್ನಾಗಿದೆಲ್ಲ. ನನಗೆ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಅವು ಜನ ಬಂದಿರೋದು ನೋಡಿ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಸಿನಿಮಾ ತುಂಬ ಚೆನ್ನಾಗಿದೆ.
ರೆಸ್ಪಾನ್ಸ್ ಹೆಂಗೆ ಕೊಡ್ತಾರೆ ಸರ್ ಜನಗಳು?
Sorry, sorry, sorry sir. Movie ಹೇಗಿತ್ತು ಸರ್? ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು?
ಚೆನ್ನಾಗಿದೆ.
RR Chini, movie ನೋಡಿದ್ಯಾ? ನೋಡಿದ್ವಿ. ಮೂವಿ ನೋಡಿದೆ. ಹೇಗಿತ್ತು ಹೇಳಿ ಸರ್. ಅಮ್ಮ, ಮೂವಿ ಹೇಗಿತ್ತು ಹೇಳಿ.
ತುಂಬ ಚೆನ್ನಾಗಿತ್ತು.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ನನಗೆ ಕೊನೆ ಸೀನ್.
ಹ್ಞೂ, ಚೆನ್ನಾಗಿತ್ತು. ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು? ತಮ್ಮ, ಮೂವಿ ಹೇಗಿತ್ತು ಹೇಳು.
ಮಸ್ತಾಗಿತ್ತು.
ಮೂವಿ ನೋಡಿದ್ಯಾ?
ಹಾಂ, ಸೂಪರ್ ಆಗಿದೆ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ನಾವು ಎಲ್ಲ ಸೀನ್.
ಹೆದ್ರಿಕೆ ಆಯ್ತಾ? ಸ್ವಲ್ಪ ಆಯ್ತಾ ಹೆದ್ರಿಕೆ? ಹಾಂ, ಇಷ್ಟ ಆಯ್ತಾ ನಿಮಗೆ? ಮೂವಿ ನೋಡಿದಿರಲ್ಲಮ್ಮ, ಯಾವ ಥರ?
ಚೆನ್ನಾಗಿತ್ತು. ಟೆಡ್ಡಿ ಬೇರ್ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಆದರೆ ತುಂಬ ಸ್ಕೇರಿ ಆಗಿದೆ, ತುಂಬ ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ನಮಗೆ ಅದು ಟೆಡ್ಡಿ ಬೇರಲ್ಲಿ ಅದು ಲೈಟ್ ಕೊಡ್ತಾರಲ್ಲ, ಮತ್ತೆ ಡೆವಿಲ್ ಬರುತ್ತಲ್ಲ, ಅದು ತುಂಬ ತುಂಬ ಇಷ್ಟ.
ತುಂಬ ಇಷ್ಟ ಆಯಿತು.
ಹೌದು.
ನಿಮಗೆ?
ಅದೇ.
ಚೆನ್ನಾಗಿತ್ತು ಮೂವಿ?
ಚೆನ್ನಾಗಿತ್ತು.
ಮೂವಿ ಚೆನ್ನಾಗಿತ್ತಾ?
ಮೂವಿ ತುಂಬ ಚೆನ್ನಾಗಿತ್ತು. ಲೈಕ್ ಸಡನ್ ಆಗಿ ದೆವ್ವ ಬಂತಲ್ಲ, ಫುಲ್ ಹೆದರಿಕೆ ಆಗೋಯ್ತು. ಬಟ್ ತುಂಬ ಚೆನ್ನಾಗಿತ್ತು.
ಭಯ ಆಯ್ತಾ?
ಭಯ ಆಯಿತು.
ಮೂವಿ ಚೆನ್ನಾಗಿದೆ. ತಮ್ಮ, ಮೂವಿ ಹೇಗಿತ್ತು?
ಚೆನ್ನಾಗಿತ್ತು, ಸೂಪರ್.
ಮೂವಿ ಹೇಗಿತ್ತು? ಮೂವಿ ಹೇಗಿತ್ತಿನ?
ಅಕ್ಕ, ಚೆನ್ನಾಗಿತ್ತು ಅಕ್ಕ. ಇನ್ನೊಂದ್ಸಲ ಹೋಗಿ ನೋಡಿ ನೀವು.
ಮೂವಿ ಹೇಗಿತ್ತೀನಿ? ಮೂವಿ ಹೇಗಿತ್ತು ಹೇಳಿ ಸರ್. ಚೆನ್ನಾಗಿತ್ತು. ಮೂವಿ ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿ ಸೂಪರ್. ಬಟ್ ಆದರೆ ಸ್ವಲ್ಪ ಭಯ ಆಯಿತು.
ಭಯ ಆಯ್ತಾ?
ಬಟ್ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸ್ ಮಾತ್ರ ಸಖತ್ತಾಗಿದೆ. ಎಂಜಾಯ್ ಮಾಡಿದ್ವಿ ನಾವು ಅಷ್ಟೇ, ಎಂಜಾಯ್ ಮಾಡಿದ್ವಿ. ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಮೂವಿ ನೋಡಿದ್ಯಾ?
ಹಾ, ನೋಡಿದ್ವಿ.
ಹಾ.
ಅರೆ, ಭಯ ಅನ್ನೋದು ಜಾಸ್ತಿ.
ಭಯ ಬಂತಾ?
ಇಲ್ಲ.
ಜಾಲಿ ಜಾಲಿ ಫಿಲಂ ಫುಲ್ ಜಾಲಿ.
ಇದ್ರಲ್ಲಿ ಜಾಸ್ತಿ ಭಯ ಏನಿಲ್ಲ. ಸೂಪರ್ ಆಗಿದೆ. ಟೆಡಿ ಬೇರ್ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡೋದು ಸೂಪರ್ ಆಗೈತೆ. ಅಷ್ಟಕ್ಕೂ ಇದು ಯಾವ ಚಾನಲ್ ಅಲ್ಲಿ ಬರುತ್ತೆ?
Sakkath Films ಅಂತ ಅಲ್ಲೇ ಇದೆ ಅಲ್ಲೋ.
ಸಖತ್ ಅಂತ. ಮೂವಿ ಮಾತ್ರ ಸೂಪರ್ ಆಗೈತೆ. ಆದ್ರೆ ಹಾರರ್ ತರ ಜಾಸ್ತಿ ಯಾವ್ದು ಇಲ್ಲ. ಆದ್ರೆ
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು?
ಲಾಸ್ಟ್ ಸೆಕೆಂಡ್
ದೇವ್ರು ದೇವ ಜೋರ್ ಬಾ ಅದು.
ಅದು ಇಷ್ಟ ಆಯ್ತು.
ಲಾಸ್ಟ್ ಸೀನ್ ಇಷ್ಟ ಆಗಿತ್ತು ತುಂಬಾ. ಅವನ್ಗೆಲ್ಲ ಬಿಡ್ರಿ, ಏನು ಭಯ ಅನ್ಸೋದೇ ಇಲ್ಲ. ನಾವೆಲ್ಲ full ಜಾಲಿ ಜಾಲಿ ಎಂಜಾಯ್ ಮಾಡಿದ್ವಿ. ಫಿಲಂ ನೋಡಿ ಫುಲ್ ಎಂಜಾಯ್ ಮಾಡಿದ್ವಿ ಅಷ್ಟೇ.
ಟೆಡ್ಡಿ ಬೇರ್ ಮೂವಿ ನೋಡಿ ಎಂಜಾಯ್ ಮಾಡಿದ್ಯಾ?
ಎಂಜಾಯ್ ಮಾಡಿದ್ವಿ ಅಷ್ಟೇ. ಈ ಮೂವಿಯಲ್ಲಿ ಬಂದು ಎಲ್ಲಾರು ನೋಡ್ರಿ. ಆದ್ರೆ ಮನೇಲಿ ಬೈಸ್ಕೊಳ್ಳೋದು ಗ್ಯಾರಂಟಿ. ಏನೇನೋ ಸೀನ್ಗಳೈತೆ ನೋಡ್ಬೇಕು. ಈ ಮೂವಿಯಲ್ಲಿ ಎಂತೆಂಥ ಐತೆ, ಅದಕ್ಕೆ ಯಾರು ಈ ಮೂವಿಯಲ್ಲಿ ಯಾವ್ದು ನೋಡ್ಬೇಕು ಅದು ಇದೆ, ಯಾವ್ದು ನೋಡ್ಬೇಕು ಅದು ಇದೆ, ಯಾವ್ದು ನೋಡ್ಬೇಕು ಅದು ಇದೆ.